ಎಂಟು ಇಪ್ಪತ್ನಾಲ್ಕರ ಭಾನುವಾರ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯಘಟಕ ಕಾರ್ಯನಿರ್ವಾಹಕ ಸಮಿತಿಯ ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ಒಟ್ಟು ಐವತ್ತೇಳು ಸ್ಪರ್ಧಿಗಳು ಭಾಗವಹಿಸಿದ್ದೆವು. ಅದರಲ್ಲಿ ಇಪ್ಪತ್ತೇಳು ಜನರನ್ನು ಆಯ್ಕೆ ಮಾಡುವ ಅವಕಾಶ ನಮ್ಮ ಮತದಾರ ಪ್ರಭುಗಳಲ್ಲಿ ಇತ್ತು. ಆ ಮತದಾರ ಪ್ರಭುಗಳು ನಮ್ಮ ಇಪ್ಪತ್ತೇಳು ಜನರನ್ನು ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದ ಮತದಾರ ಪ್ರಭುಗಳಿಗೆ ನಾನು ವಂದನೆಗಳನ್ನು ಸಲ್ಲಿಸುತ್ತೇನೆ ಮತ್ತು ಸಮಾಜದ ಪರವಾಗಿ ಕೆಲಸ ಮಾಡಲು ಇಚ್ಛಿಸುತ್ತೇನೆ. ಎಲ್ಲ ಮತ ಬಾಂಧವರು ಸಂಘಟನೆಯಾಗಿ ಶ್ರಮಿಸೋಣ. ಸಂಘಟನೆ ಇದ್ದರೆ ಬಲ ಬರುತ್ತೆ ಯಾವುದೇ ಒಂದು ಸಂಸ್ಥೆಗೆ. ಸಂಘಟನೆ ಮತ್ತು ನಮ್ಮ ಮುಖ್ಯ ಗುರಿ ಎಲ್ಲ ಜಿಲ್ಲೆಗಳಲ್ಲೂ ರಾಜ ಲಿಂಗಾಯತ ಬ ವೀರಶೈವ ಲಿಂಗಾಯತ ಭವನಗಳನ್ನು ಮಾಡುವುದು ಮತ್ತು ಒ ಬಿ ಸಿಗಾಗಿ ಹೋರಾಟವನ್ನು ಮುಂದುವರಿಸಿಕೊಂಡು ಒ ಬಿ ಸಿಗಾಗಿ ಹೋರಾಟ ಮಾಡಿ ಅದನ್ನು ದೊರಕಿಸಿಕೊಳ್ಳುವ ನಮ್ಮ ಕರ್ತವ್ಯ ಆಗಿದೆ. ಮತ್ತು ಎಲ್ಲರೂ ಸೇರಿ ಒಗ್ಗೂಡಿ ನಮ್ಮ ಯುವಕರ ಈ ಚಿಂತನೆ ಏನಿದೆ, ಅವರಿಗೆ ಕೆಲಸ ಸಿಗದ ಕೆಲಸ ಮತ್ತು ಮದುವೆ ಆಗದಿದ್ದರೆ ಮದುವೆ ಮಾಡಿಸೋದು, ಆ ಥರದ ಕೆಲಸಗಳನ್ನು ಹಮ್ಮಿಕೊಂಡು ಎಲ್ಲರೂ ಒಟ್ಟಾಗಿ ಏನು ಉಪಜಾತಿಗಳು ನೋಡಿದಾಗ ಒಟ್ಟಾಗಿ ತಗೊಂಡು ಹೋಗುವಂಥ ಕೆಲಸ ಮಹಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಾಡುತ್ತದೆ. ತಮ್ಮ ಸಹಕಾರದೊಂದಿಗೆ ಈ ಕಾರ್ಯವನ್ನು ನೆರವೇರಿಸಿಕೊಡೋಣ ಎಲ್ಲರಿಗೂ. ನಾವು ಬೆಂಗಳೂರಿಂದ ಆರು ಜನ ಕಂಟೆಸ್ಟ್ ಮಾಡಿದ್ವಿ. ಟೋಟಲ್ ಕರ್ನಾಟಕದಿಂದ ಪ್ಯಾನಲಲ್ಲಿದ್ವಿ. ಶಾಮನೂರು ಶಿವಶಂಕರಪ್ಪ ಮತ್ತು ಈಶ್ವರ್ ಖಂಡ್ರೆ ಮತ್ತು ಶಂಕರ್ ಬಿದರಿ ನೇತೃತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ನಾವು ಒಂದು ಪ್ಯಾನಲ್ ಮಾಡ್ಕೊಂಡು ಎಲ್ಲ ಇಪ್ಪತ್ತೇಳು ಜನ ಗೆದ್ದಿದ್ದೀವಿ. ಉಳಿದವರಿಗೂ ಜನ ಮತ ಚಲಾಯಿಸಿದ್ದಾರೆ. ನಮ್ಮ ಜನ ಏನು ಮತ ಕೊಟ್ಟಿದ್ದಾರೆ ಅವ್ರಿಗೆ ಧನ್ಯವಾದಗಳು. ಅಗೇನ್ ನಮ್ಮ ಕರ್ತವ್ಯ ನಾವು ನಿರ್ವಹಿಸಿಕೊಂಡು ಮುಂದೆ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಲು ಇಚ್ಛಿಸುತ್ತೇವೆ.